ವಿಚಾರವಾಗಿ, ಕುಟುಂಬ ರಾಜಕಾರಣದ ವಿಚಾರವಾಗಿ ನಿಮ್ಮ
ಇಲ್ಲ, ಅವರೇ ಹೇಳಿದ್ದಲ್ರಿ, ಪಕ್ಷದವ್ರೇ, ಮೋದಿಯವರು ಹೇಳ್ಯಾರ ಇಲ್ಲ, ವಂಶವಾದ ಭ್ರಷ್ಟಾಚಾರ ಹಮಾರ ಪಾರ್ಟಿ ಮೇ ನೈ ಚಲೇಗ ಅಂತ ಹೇಳ್ಯಾರಲ್ಲ, ಅದು ನಡ್ಕೋಬೇಕಂತ ಹೇಳ್ತೀವಿ ಅಟ್ಟೆ.
ಹಿಂದುತ್ವದ ವಿಚಾರವಾಗಿ.
ಅಲ್ಲ, ಈಗ ಇನ್ನೂ
ಇಲ್ಲಾಂದ್ರೆ ಡಿಕ್ಲೇರ್ ಮಾಡಿಬಿಟ್ರಪ್ಪ, ವಂಶವಾದ ನಡಿತೈತಿ, ಭ್ರಷ್ಟಾಚಾರ ನಡಿತೈತಿ, ಎಲ್ಲರೂ ತಮ್ಮ ತಮ್ಮ ಮಕ್ಕಳನ್ನು ಎಲ್ಲರೂ MLA MPಗೆ ನಾವು ಟಿಕೆಟ್ ಕೊಡ್ತೀವಿ, ಡಿಕ್ಲೇರ್ ಮಾಡಿಬಿಡ್ರಿ.
ಅಲ್ಲ, ಎಲ್ಲ ಪಾರ್ಟಿಯಾಗ ಐತಲ್ಲ ಸರ್ ಇದು.
ಹಾಂ, ಅದು ಏನಿರಲ್ಲ, ನಮ್ಮ ಬಿಜೆಪಿ ಒಳಗೆ ಏನು ಹೇಳ್ಯಾರ ಅದನ್ನು ಕೇಳಾಕತ್ತೀವಿ ಅಟ್ಟೆ.
ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, ಬಿಜೆಪಿ ಇರ್ಬೋದು, ಈಗೆಲ್ಲ
ಈಗ ಮೊನ್ನೆ ರಾಮುಲು ಅವರು ನಿಮ್ಮ ಪರವಾಗಿ ಮಾತಾಡಿದ್ರು ಸರ್, ಎಲ್ಲಾ ಒಡೆದ ಮನಸ್ಸುಗಳು ಕೂಡ ಒಂದಾಗಬೇಕು ಅಂತ ಹೇಳಿ.
ಸರ್. ಈಗ ರಾಮುಲು ರಾಮುಲು ಒಂದು
ನಾನು ಜನಾರ್ದನ್ ರೆಡ್ಡಿ ಅವರು ಒಂದಾಗಿವ್ರಿ ಅಂತ ಹೇಳಿದ್ರು.
2028ಕ್ಕೆ ನೀವು ಬಿಜೆಪಿ ತರ್ಬೇಕನ್ನಕ
ಒಡೆದ ಮನಸ್ಸುಗಳು ಒಂದಾಗಬೇಕಾದ್ರೆ ಅಂಥ ಒಬ್ಬ ಒಳ್ಳೆಯ ನಾಯಕತ್ವ ಬಂದರೆ ಒಡೆದ ಮನಸ್ಸುಗಳು ಒಂದಾಗ್ತಾವೆ.
ಯಾರು ಆಗ್ಬೇಕಂತ ಸರ್?
ಹಾಂ, ಯಾರು ಅವನು ಬಿಟ್ಟು ಯಾರು ಬೇಕಾದವ್ರು ಆಗಲ್ಲ ಅನ್ನೋ ನಿರ್ಣಯಕ್ಕೆ ಬಂದೀವಿ ನಾವು ಎಲ್ಲರೂ.
ಯಾರಾದ್ರೂ ನಡೀತ, ಯಾರಾದ್ರೂ ನಡೀತ ಸರ್, ಅವರೊಬ್ಬರು ಬೇಡ.
ಯಾರು ಬೇಕಾದವರು ನೀವು ಆಗ್ತಿದ್ರು ಎಸ್.
ಸರ್, ಮೊನ್ನೆ ನಿಮ್ಮ ಸ್ನೇಹಿತರೆಲ್ಲ ದೆಹಲಿಗೆ ಹೋಗಿದ್ರಲ್ಲ ಸರ್, ಏನಾಯ್ತು ಸರ್ ಬೆಳವಣಿಗೆ?
ರೆಬಲ್ ಸ್ಟಾರ್
ನೋಡ್ರಿ, ನಾವೆಲ್ಲ ಮಾತಾಡ್ಕೋತಿದ್ದೀವಿ, ನಾವೆಲ್ಲ ಒಂದೇ ಇದ್ದೀವಿ.
ಮಾತಾಡಿದ್ರ ಸ್ನೇಹಿತರು?
ಅವರಲ್ಲಿ ತೀವ್ರ ಭುಗಿಲದ್ದ ಭಿನ್ನಮತ ಇಲ್ಲ, ಯಾರು ಸುಡುಗಾಡಿಲ್ಲ. ನಾವೆಲ್ಲ ಮೊನ್ನೆನೇ ಗೋಕಾಕ್ ಹೋಗಿದ್ದೆ ಲಕ್ಷ್ಮೀ ಜಾತ್ರೆಗೆ, ರಮೇಶ್ ಜಾರಕಿಹೊಳಿ ಅಲ್ಲಿ ಇಬ್ಬರು ಕೂಡ ಇದ್ದೀವಿ. ಮರುದಿವಸ ಅವರೆಲ್ಲ ಕುಮಾರ್ ಬಂಗಾರಪ್ಪ, ಲಿಂಬಾವಳಿಯವರು, ಸಿದ್ದೇಶ್ವರ ಅವರು ಎಲ್ಲ ಬಂದಿದ್ದರು. ನಾವೆಲ್ಲ ಕೂಡಿದ್ದೀವಿ. ನಾವೆಲ್ಲ ಪಕ್ಷದ ಹಿತದೃಷ್ಟಿಯಿಂದ ವಿಚಾರ ಮಾಡಕತ್ತೀವಿ. ನಮ್ಗೆ ರಾಜ್ಯದಲ್ಲಿ ಒಬ್ಬ ಪ್ರಾಮಾಣಿಕ ನಾಯಕತ್ವ ಬೇಕಾಗಿದೆ, ಈ ಡಂಬಾಚಾರ ನಾಯಕತ್ವ ಬೇಕಾಗಿಲ್ಲ. ನಾ ರೈತನ ಮಗ, ನಾವ್ಯಾರ ಮಕ್ಕಳು? ನಾವು ಎಮ್ಮೆ ಮಕ್ಕಳೇನು? ಹಾಂ, ನಾವು ರೈತನ ಮಕ್ಕಳೇ, ನಾವು ಹಳ್ಳ್ಯಾನವರು, ಯತ್ನಾಳ್ ಅನ್ನೋದು ಹಳ್ಳಿಯವರು. ನಮ್ಮ ಮನೆಗೂ ಒಕ್ಕಲ್ತನ ಐತಿ, ನಾವು ಗಳೆ ಪಳೆ ಹೊಡೆದೀವಿ. ಇವ್ರು ಗಳೆ ಹೊಡಿಲಾರ್ದವರೆಲ್ಲ ನಾವು ರೈತನ ಮಕ್ಕಳು, ನಾವು ರೈತನ ಮಕ್ಕಳು. ನಾ ಏನದು 0% ಬಡ್ಡಿ ಮಾಡಿ ನನ್ನ ಕೈ ಕೊಡಲಿ, ಇಡೀ ರಾಜ್ಯದ ಇತಿಹಾಸ ಚೇಂಜ್ ಮಾಡ್ತೇನೆ. ಇವು ಏನು ಮಾಡ್ಯಾನ ಇವ್ರ ಅಪ್ಪನಂದಂಗೆ ಮಾಡ್ತೇನೆ.
ಇಬ್ಬರು.
ಸರ್, ರಾಮುಲು ಅವರು.